ಫೋನ್ ತಗೊಂಡಿದ್ದೀವಿ.
ಚಿನ್ನು, ಏನಿದು ಇಷ್ಟೊಂಥರ ಗೊಂಬೆಗಳಿದೆ ನಿನ್ನ ಹತ್ರ? ಏನಿದು? ಯಾವ್ದಿದು ತೋರ್ಸು.
ಉಂಗ್ರ ನಾನು ನೋಡಿದೆ.
ಉಂಗ್ರನಾ? ಇದೇನಿದು?
ಇವೆರಡೂ ಉಂಗ್ರನೇ.
ಉಂಗ್ರನ?
ಹ್ಮ್ ಹ್ಮ್ ಬೇರೆನೂ ಹಿಂಗಿದೆ.
ಉಂಗ್ರನಾ? ಯಾವ ಥರ ಇದೆ ಇಲ್ಲ?
ಆ, ಚೆನ್ನಾಗೈತೆ ಇವೆರಡೂ.
ಎಲ್ಲ ತೋರ್ಸಪ್ಪ. ವಾವ್, ಸೂಪರ್ ಆಗಿದೆ ಕಂದಮ್ಮ. ಮತ್ತೆ ಬೇರೆ ತೋರ್ಸು, ಬೇರೆದೆಲ್ಲ ತೋರ್ಸು ಬಂಗಾರಿ.
ತೋರಿಸ್ತೀನಿ ಇದು.
ಹಾ, ತೋರ್ಸು ತೋರ್ಸು. ಹಾ, ಬೇರೆದು
ಇದು ಇದು ಸ್ಕೇಟಿಂಗ್ ಹಿಂಗೆ ಸ್ಪೀಡ್ ಹಿಂಗೆ ಹಿಂಗೆ ಜಾರುತ್ತಲ್ಲ, ಹಿಂಗೆ ಹೋಗುತ್ತೆ, ಮನೆಗೆ ಹೋಗುತ್ತೆ, ಮನೆಗೆ ಹೋಗುತ್ತೆ, ಬರುತ್ತೆ ಅಷ್ಟೇ.
ಎಲ್ಲ ಸ್ಕೇಟಿಂಗ್ ತೋರ್ಸು, ಯಾವ ಥರ ಇದೆ ಜಾರದು? ಓ, ಸ್ಕೇಟಿಂಗ ಇದು?
ಹಿಂಗೆ ಹಿಂಗೆ ಮನೆಗೆ ಹೋಗೋದು ಗೊತ್ತಾ?
ಹಾ, ಆಯ್ತು, ಬೇರೆ ತೋರ್ಸು ಈಗ.
ಇದು ಗೊತ್ತಾ?
ಇದೇನಿದು?
ಇದು
ಹಾ,
ಇದು ಗೂಬೆ.
ಗೂಬೆನಾ?
ಗೂಬೆ ಏನ್ ಮಾಡ್ಬೇಕು?
ಫ್ಯಾರೆಟ್ ಮಗ್ನೆ ಅದು, ಗೂಬೆ ಅಲ್ಲ.
ಅಪ್ಪ, ನಾವು ಇದು ನಾನು ಅಜ್ಜಿ ನಂಗೆ ಎಲ್ಲ ಬೇಯಿಸೈತಲ್ಲ, ಅದು ತಿಂಗೋಬಿಟ್ಟೈತಂತೆ.
ಹಾಂ ಹಾಂ ಹಾಂ, ಯಾವ್ದಮ್ಮ ಇದ?
ಹ್ಮ್
ಅಜ್ಜಿ ಬೆಳ್ಸಿರೋದೆಲ್ಲ ತಿನ್ಕೊಬಿಟ್ಟೈತೆ ಫ್ಯಾರೆಟು.
ಹ್ಮ್ ಹ್ಮ್
ಹೌದಾ? ಒಂದು ಹೊಡಿ ಅದಕ್ಕೆ.
ಇದು ಮುದ್ದಾಗಿದೆ, ಅದೊಂದು ಸ್ವಲ್ಪ ತಿನ್ಬೇಕು ತಾನೇ?
ಹಾಂ, ಆಯಿತು, ಅದು ಬಿಸಾಕ ಕಡಿಕೆ, ಆ ಕಡೆ ಇಡೋದು.
ತಿನ್ಬೇಕು.
ಬೇರೆ ತಗೋ ಈಗ.
ಇದೇ ಗೊತ್ತಾ?
ಇದೇನಪ್ಪ ಇದು? ತೋರ್ಸು ತೋರ್ಸು.
ಇದು ಹಿಂಗೆ ಹಿಂಗೆ ನಡೆಯುತ್ತೆ.
ಏನದು?
ಇಪ್ಪತ್ತವ ಇಪ್ಪತ್ತವ
ಅಲ್ಲಮ್ಮ, ಎಲಿಫೆಂಟ್ ಹಿಪ್ಪೋಪೊಟಮಸ್ ಅಲ್ಲ.
ಅಪ್ಪ, ಅದು ತಲೆ ಹಿಂಗೇನೆ ಇರೋದು.
ಏನಮ್ಮ, ಯಾವ ಥರ ಇದೆ ತೋರ್ಸು. ಅಯ್ಯೋ, ಬಿಸಾಕ್.
ನಂತರ ಇದು ನಂತರ
ಆಯ್ತು, ಆ ಕಡೆ ಇಡು. Okay, next.
ಇದು ಇದು ದಿಂಬಲ್ಲಿ ಬರ್ತದೆ ಹಿಂಗ್ ಮಂಗರದ.
ಹಾಂ, ದಿಂಬ ಅದು? ಓ, ದಿಂಬಲ್ ಹಂಗೆ ಮಲ್ಕೊಂತೀಯಾ? ಓಕೆ, ನೆಕ್ಸ್ಟ್ ಯಾವುದು?
ಅಪ್ಪ, ಈ ತರ ಹಿಂಗೈತಲ್ಲ, ಆ ತರ ಗೊತ್ತಾ ನಿಂಗೆ?
ಏನಮ್ಮ? ಹಾಂ ಹಾಂ, ಆಯಿತು, ನೆಕ್ಸ್ಟ್ ತೋರಿಸು ಮಗ್ನೆ.
ಹ್ಮ್ ಇದು
ಏನಿದೆ ಅದು? ಊದು. ಓ, ಬರ ಬರಲ್ಲ ಬಿಡು. ಹ್ಞೂ, ಬಿಡು ಬಿಡು. ಹೌದಾ?
ಅದು ಹೆಂಗ್ ಮಾಡು ಗೊತ್ತಾ?
ಹಾಂ ಹಾಂ, ಆಯಿತು, ಬಿಸಾಕದು ಆ ಕಡೆಗೆ.
ಹೂ ಅನ್ನೋದಷ್ಟೇ.
ನೆಕ್ಸ್ಟು
ಎಷ್ಟು ಇದು ಜಾಕೆಟ್, ಇದು ಬೆಂಕಿ ಬತ್ತೈತಾನೆ. ಇದು
ಯಾವುದಪ್ಪ? ಎಲ್ಲಿ ಬೆಂಕಿ ಬರುತ್ತೆ ತೋರ್ಸಪ್ಪ.
ಇಲ್ಲಿ ಇಲ್ಲ.
ಓ, ಬ್ಯಾಕ್ ಸೈಡಲ್ಲಿ ಬೆಂಕಿ ಬರುತ್ತಾ?
ಹ್ಮ್ ಹ್ಮ್ ನಾನೇ ಹೋಗಿದ್ವಲ್ಲ.
ರಾಕೆಟ್ ಹೋಗ್ಬೇಕಾದ್ರೆ? ಹೌದಾ? ರಾಕೆಟಲ್ಲಿ ಹೋಗಿದ್ದ?
ಹ್ಮ್ ಹೋಗಿದ್ವಿ ತಾನೆ ನಾವು.
ಆಯ್ತಮ್ಮ, ಆಯಿತು. ರಾಕೆಟಲ್ಲಿ ಹೋಗಿದ್ವಾ?
ಹ್ಮ್ ಹಿಂಗೆ ಜುಮ್ ಬೆಂಕಿ ಹಾಸಿ ಹೋಗುತ್ತೆ.
ಹಾಂ. ಬೆಂಕಿ ಹೋಗುತ್ತೆ?
ಹ್ಮ್, ಆಗ ಬಿದ್ದೋಗುತ್ತೆ ಅದು.
ಆಯ್ತಮ್ಮ. ಆಯ್ತಮ್ಮ, ನೆಕ್ಸ್ಟು?
ಇದು ಏನು ಗೊತ್ತಾ?
ಏನಿದು?
ತೋರಿಸ್ತೀನಿ ಬಾ.
ತೋರ್ಸು ತೋರ್ಸು.
ಇದು ರೆಂಬೆ ಹಿಂಗೆ ಮಲ್ಕೊಳ್ಳೋದು.
ಓ, ಅದನ್ನು ದಿಂಬಾ?
ನಾನ್ ನಂದಾಯ್ತಲ್ಲ, ಊರ ಬಿಟ್ಟು ಬಂದಿದ್ದೀನಲ್ಲ, ಆ ಥರದ್ದು.
ಹಾಂ ಹಾಂ. ಓಕೆ ಓಕೆ. ಓ ಸರಿ ಆಯ್ತು, ಇಟ್ಬಿಡು ಅಲ್ಲಿಗೆ ಸೈಡ್ಗೆ. ಇನ್ನು ಬೇರೆ ತೋರ್ಸು.
ಆ, ಇದಾ?
ಯಾವುದು ತೋರ್ಸು.
ಇದು ಕೇಕ್ ಇದೆ ಗೊತ್ತಾ?
ಏನಿದು?
ತಿನ್ನಿಲ್ಲ ಇನ್ನೋಡಿಲ್ಲ,
ಏನಿದು? <laughs> ಆಯ್ತಾಯ್ತು.
ಹಂಗೆ ಇರೋದು. ಅಪ್ಪ, ಇದು ದಿಂಬು.
ಓಕೆ, ದಿಂಬ ಅದು.
ಹ್ಮ್.
ಆಯ್ತು, ಅದನ್ನ ಆ ಕಡೆ ಇಡು, ಸಾಕು. ತೋರಿಸಿದ್ದೀರಾ ದಿಂಬು, ಇನ್ನು ಬೇರೆ ತೋರ್ಸು ಈಗ.
ಆ, ಇದೇನ್ ಗೊತ್ತಾ?
ಏನಪ್ಪ ಇದು?
ಬಾ ತೋರ್ಸ್ತೀನಿ. ಇದು ಇದ್ದದ್ದು.
ಓ, ಆ ಥರ ಹಾಕೊಂಡು ಬಿಡ್ಬೇಕಾ ಅದು?
ಹ್ಮ್ ಹ್ಮ್ ತೋರ್ಸಿ ಹೆಂಗಾಗತ್ತ?
ಹೌದಾ? ಇಲ್ಲ ಬಿಡ, ನೋಡೋಣ ಬಿಡು. ವಾ ಬಿಡು, ಆಮೇಲಿಂದ ಹೇಳ್ಕೊಡ್ತೀನಿ, ಇವಾಗ ಸಾಕು. ಬೇರೆ ತೋರ್ಸು, ಆಮೇಲಿಂದ ಹೇಳ್ಕೊಡ್ತೀನಿ ಆಯ್ತಾ?
ಹೇಗೋದು? ಹ್ಮ್
ನೀವು ಬೇರೆ ತೋರ್ಸು.
ಹ್ಮ್, ಇದೇನ್ ಗೊತ್ತಾ?
ಏನಮ್ಮ?
ಇದನ್ನು ತುಂಗ ಬರ್ತಾ ಅಜ್ಜಿ ಬೇಯಿಸಿರೋದು.
ಓ, ಇದನ್ನು ಬರ್ಡಾ?
ಹ್ಮ್.
ಓ, ಅಜ್ಜಿ ಏನು ಬೆಳೆಸಿದೆ?
ಅದು ನಂಗೆ ಕಾರ್ ಬೀಸುತ್ತಲ್ಲ.
ಓ, ಜೋಳ ಕಾಳು.
ಹ್ಮ್.
ಜೋಳ ತಿನ್ಕೊಬಿಟ್ಟಾಯ್ತಾ?
ಅ- ಅಪ್ಪ, ಇನ್ನೊಂದಿದೆ, ಇನ್ನೊಂದು ಐತೆ.
ಏನಮ್ಮ, ಇನ್ನೊಂದಿದೆಯಾ?
ಹ್ಮ್.
ವಾವ್, ಟೂ ಮೆಂಬರ್ಸ್ ಇದೆ. ಏನದು ಟೂ ಇದೆ ಅದು?
ಇದು ನೆಕ್ಕದೆ ಹಿಂಗೆ ಹಿಂಗ್ ಜಾರುತ್ತೆ.
ತೂ ನೆಕ್ಕದಲ್ಲಮ್ಮ, ಅಯ್ಯೋ.
ನೋಡಿದ್ರೆ ಗೀಮೆಲ್ಲ ಬಂತು.
ಆ, ಬರುತ್ತೆ ಅದು, ಆ ಕಡೆ ಇಡು ಸಾಕು. ಓ, ಟೂ ಇದೆ ಇದು. Wow, surprise.
hmm.
Two colour colour ಇದೆ. ಯಾವ್ಯಾವ ಕಲರ್ ಇದೆ ಹೇಳು?
ಹ್ಮ್. ಅಪ್ಪ, ಇಲ್ಲಿ
ಹಾಂ ಹೇಳು, ಅದೇನು ತೋರ್ಸು.
ಗೊತ್ತಾ? ಇದನ್ ಗೊತ್ತಾ?
ಏನು? ಏನು ಗೊತ್ತು?
ಇದು ಖೈದಿ ಗೊತ್ತಾ?
ಏನಿದು?
ಖೈದಿ.
ಕರಡಿನಾ?
ಹ್ಮ್.
ಇಲ್ಲಿ ತೋರ್ಸು.
ಹಿಂಗೆ ಕೋಪ ಮಾಡ್ಕೊಳುತ್ತೆ.
ಹೆಂಗೆ ಕೋಪ ಮಾಡ್ಕೊಳ್ಳುತ್ತೆ?
ಹಿಂಗೆ.
<laughs> ಆಯ್ತು ಇಡು, ಆ ಕಡೆ ಇಡು. ಇವಾಗ ಬೇರೆ, ಈಗ ಬೇರೆ ತೋರ್ಸಪ್ಪ.
ಹ್ಮ್. ಅಜ್ಜಿ ಊರಲ್ಲಿ ನಾಳೆ ಎಕ್ಸರೆ ಐತಂತೆ.
ಹೌದಾ?
ಹ್ಮ್.
ಹಾಂ ಆಯ್ತು, ಬೇರೆ ತೋರ್ಸು.
ಗೊತ್ತಾ?
ಗೊತ್ತು, ಬೇರೆ ತೋರ್ಸು.
ಆ, ಇದು.
ಹ್ಞೂ ತೋರ್ಸು. ಹಾಂ, ಏನದು?
ಈ- ಇದು ಜಾಕೆಟ್ ಗೊತ್ತಾ?
ಜಾಕೆಟ್ ಗೊತ್ತಿಲ್ಲ, ತೋರ್ಸಪ್ಪ.
ಹ್ಮ್, ನೋಡಿಲ್ಲ.
ರಾಕೆಟಾ?
ಹ್ಮ್, ಇವೆರಡೂ ಸೇಮ್ ಐತೆ.
ಹೌದಾ, ಸೇಮ್ ಇದೆಯಾ? ಏ ಚಿನ್ನು, ಫಸ್ಟ್ ಅದೇ ಅದೆಲ್ಲ ಕಂಪ್ಲೀಟ್ ಮಾಡಿದೆ ತಾನೇ?
ಹ್ಮ್.
ಈ ಕಡೆ ಕಂಪ್ಲೀಟ್ ಮಾಡು ಬಂಗ್ನೆ, ರಾಕೆಟ್ ಕಂಪ್ಲೀಟ್ ಮಾಡು.
ಇದು ವೇಕಿಂಗ್ ಗೊತ್ತಾ?
ಗೊತ್ತು, ಅದು ಸಾಕು. ರಾಕೆಟ್ ಕಂಪ್ಲೀಟ್ ಮಾಡು. ರಾಕೆಟ್ ಎಲ್ಲೋ ಇನ್ನೊಂದು ಸ್ವಲ್ಪ.
ಆ, ಇದು ಇವೆರಡೂ ಇದು ವಾದ ಅಂತ ಜುಮ್ ಅಂತ ಹೋಗುತ್ತೆ.
ಹಾಂ. ಹಾಂ, ಎಲ್ಲ ತೋರ್ಸು, ರಾಕೆಟ್ ತೋರ್ಸು. ಓಹೋ, ಸೂಪರ್ ಆಗಿದೆ ನೀನು ರಾಕೆಟು. ಅಲ್ಲಿ ಇಟ್ಕೊಳ್ಳಪ್ಪ, ಆಮೇಲಿಂದ ಹೋಗಿವೆ. ಇನ್ನು ಬೇರೆ ತೋರ್ಸು.
ಇದೇನ್ ಗೊತ್ತಾ?
ಏನಿದು?
ಇದು ಸ್ಪೀಕಿಂಗ್ ಬೈಕ್.
ಸ್ಪೀಡ್ ಬೈಕಾ?
ಹ್ಮ್.
ನಿನ್ನ ಹತ್ರ ಇದೆಯಾ?
ಐತೆ.
ಎಲ್ಲಿದೆ?
ಬಾ ಹಿಂಗೆ.
ಹಿಂಗೆ ಹಿಂಗೆ ತೋರ್ಸು.
ಈ-
ಯೂ ಆ ಥರ ಹೋಗುತ್ತಾ?
ಹ್ಮ್ ಅದು ಜುಮ್ ಅಂತ.
ಆಯ್ತಾಯ್ತು. ಹಾಂ.
ನಾಳೆ ನಾವು ಹೊಸ ಬೈಕ್ ತಂದಿದ್ದೀವಲ್ಲ, ಅದು ಗೊತ್ತಾ?
ಹ್ಞೂ, ಹೊಸ ಬೈಕ್ ತಂದಿದ್ದೆ. ಅದೇ ಥರ ಇದೆಯಾ?
ಹ್ಮ್.
ಆಯ್ತಾಯ್ತು. ಹ್ಞೂ, ಬೇರೆದು ಯಾವ್ದಮ್ಮ?
ಇದೇನು? ಇದು ಪ್ಯಾಂಟ್, ಇದು ಪ್ಯಾಂಟ್ ಇದು.
ಹ್ಞೂ ಸರಿ ಆಯಿತು, ಬೇರೆ ತೋರಿಸು ಇಲ್ಲಿ.
ಇದು ಏನ್ ಗೊತ್ತಾ?
ಹಾಂ.
ಇದು ಕೈದಲ್ಲಿ ಜಾರ್ಕೊಂಡು ವಿ ಅಂತ ಹಿಂಗ್ ಹೋಗುತ್ತೆ.
ಓ, ಕರಡಿ ಜಾರ್ಕೊಂಡು ಹಂಗಂತ ಹೋಗುತ್ತಾ? ಹ್ಞೂ ಆಯಿತು, ಸೈಡಿಗಿಡು ಅದು ಆಗಿರೋದೆಲ್ಲ ಸೈಡಿಗಿಡು.
ಹ್ಮ್.
ಇದನ್ನು ತೋರಿಸು, ಇದು ಬೇರೆ ಹೇಳು.
ಇದನ್ನು ಇದೆ.
ಹ್ಞೂ ಆಯಿತು, ಅದನ್ನು ಆ ಕಡೆ ಇಡು. ಕರಡಿದದು ಇಡು, ಕರಡಿದದು ಇಡು ಅಲ್ಲಿಗೆ. ಹ್ಞೂ, ಬೇರೆ ತೋರಿಸು.
ಇದು ಅದು ಜಿನ್ ಅಂತ ಹಿಂಗೆ ಹಿಂಗ ಹಿಂಗ ಹೋಗೋದು.
ಏನದು? ಅದೇನದು? ರಾಕೆಟ್ ಅದನ್ನು. ಏನದು?
ಇದು
<laughs> ಆಯ್ತು, ಬೇರೆ ತೋರ್ಸು.
ಇದು ಯಾಕಂದ್ರೆ ಹಿಂಗೆ ಹಿಂಗ ಹಿಂಗ ಹೋಗುತ್ತೆ, ಮನೆಗೆ ಹೋಗುತ್ತೆ ಬರುತ್ತೆ, ಮನೆಗೆ ಹೋಗುತ್ತೆ ಬರುತ್ತೆ.
ಆಯ್ತು, ಇನ್ನು ಬೇರೆ ತೋ ಮನೆಗೆ ಹೋಗುತ್ತೆ ಬರುತ್ತಾ?
ಹ್ಮ್.
ಸರಿ ಆಯ್ತು, ಬೇರೆ ತೋರ್ಸು.
ಇದು ಏನ್ ಗೊತ್ತಾ?
ಏನು ಗೊತ್ತಿಲ್ಲ.
ಆ ತೋರಿಸ್ತೀನಿ.
ತೋರ್ಸಪ್ಪ ತೋರ್ಸಪ್ಪ. ಹಾಂ ಆಯಿತು, ಎತ್ಕೊಬಂದು ಆ ಕಡೆ ಕಕ್ಕು, ಸಾಕು, ತೋರ್ಸಲ್ಲ. ಬೇರೆ ತೋರ್ಸು. ಇಷ್ಟೊಂಥರ ಇದೆ, ಜಲ್ದಿ ಜಲ್ದಿ ತೋರ್ಸು.
ಇದೇನ್ ಗೊತ್ತಾ? ಇದು ಕೈಗೆ ಅಪ್ಪ, ಇವೆರಡು ಸೇಮ್ ಸೇಮ್ ಐತೆ.
ಹಾಂ, ಹೌದಾ?
ಹ್ಮ್ ಹ್ಮ್.
ಎರಡು ಬಂದಿದ್ಯಾ? ಓಕೆ, ಅಲ್ಲಿಗಿಟ್ಬಿಡು ಸಾಕು.
ಇವೆರಡು ತಿಂದಾಗ್ಬಿಟ್ಟೈತಂತೆ.
ಹಾಂ ಆಯಿತು, ಬೇರೆ ತಿನ್ನು. ಬೇರೆ ಅದು ತೋರ್ಸು, ಅದ್ಯಾರು ತೋರ್ಸು, ಅದ್ಯಾರು ಇಲ್ಲಿ ವಿಡಿಯೋಗೆ.
ಇದು ಬೋರ್ಗೆ, ಇದು ಬೋರ್ಗೆ.
ಹಾಂ, ಹುಡುಗಿನಾ?
ಹ್ಮ್.
ಏನು ಮಾಡುತ್ತದು?
ಬಾ ತೋರಿಸ್ತೀನಿ.
ಏನು ಮಾಡುತ್ತೆ? ಇಲ್ಲೇ ಕುತ್ಕೊಂಡು ತೋರ್ಸಪ್ಪ, ಇಲ್ಲೇ ಕುತ್ಕೊಂಡು ತೋರ್ಸು ಸಾಕು.
ಹಿಂಗೆ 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 ಹೋಗುತ್ತೆ.
ಹ್ಞೂ ಆಯಿತು, ಕುತ್ಕೊಂಡು ತೋರಿಸು.
ಬೆಂಕಿ.
ಹಾಂ ಆಯಿತು ಸಾಕು, ಅಲ್ಲಿ ಇಟ್ಬಿಡು, ಆ ಕಡೆಗೆ ಇಟ್ಬಿಡು ಎಲ್ಲ ಅದಾಗಿದ್ರೆ. ಹ್ಞೂ ಬೇರೆ ತೋರಿಸು.
ಇದು ಏನ್ ಗೊತ್ತಾ?
ಏನು?
ಇದು ಸ್ಪೀಕಿಂಗ್ ಸ್ಪೀಕಿಂಗ್ ಜಾರ್ಕೊಂಡು ಹೋಗ್ತಾರೆ, ಹೋಗುತ್ತೆ.
ಹ್ಞೂ ಆಯಿತು, ಅಲ್ಲಿ ಇಟ್ಬಿಡು ಸಾಕು, ಅದೆಲ್ಲ ಇಟ್ಬಿಡು. ಹ್ಞೂ ಇಟ್ಬಿಡು, ಇವೆಲ್ಲ ಆಗಿದೆ. ಬೇರೆ ತೋರಿಸು, ಇವೆಲ್ಲ ಬೇರೆ ತೋರಿಸು.
ಇವೆಲ್ಲ ಇದು ವಾಕಿಂಗ್, ಇದು ವಾಕಿಂಗು.
ಇದೇನಿದು? ಅದೇನದು? ವಾಕಿಂಗ? ಯಾರೋ ಬಾಬಿ ಡಾಲ್ ಇದ್ದಂಗೆ ಇದ್ದಾಳೆ ಅದು. ತೋರ್ಸು, ಬಾಬಿ ಡಾಲ್ ತೋರ್ಸು, ಇತ್ತಾಗ ತಿರ್ಗಿಸು. ವಾ, ಬಾಬಿ ಡಾಲ್ ಇದೆ ನಿನ್ನ ಹತ್ರ. ಹ್ಞೂ ಆಯಿತು, ಅಲ್ಲಿಗಿಡು, ಸಾಕಿಡು.
ಅಪ್ಪ, ಇವೆರಡು ಐತೆ ನನ್ನ ಹತ್ರ.
ಓ, ಎರಡು ಇದೆಯಾ? ಎಲ್ಲ ತೋರ್ಸಪ್ಪ. ವಾವ್, ಎಷ್ಟೊಂಥರ ಬಾಬಿ ಡಾಲ್ಸ್ ಇದೆ ನಿನ್ನ ಹತ್ರ. ಸೂಪರ್ ಅಮ್ಮ, ಅವೆಲ್ಲ ಇಟ್ಕೊಂಡ್ಬಿಡು ಮಗನೇ.
ಇವೆರಡು.
ಹಾಂ ಹಾಂ, ತೋಲ್ಬಿನಾ?
ಇದೇನ್ ಗೊತ್ತಾ? ಇದು ತೋರ್ಬಿ. ಹ್ಮ್.
ಓಕೆಮ್ಮ.
ಇದು
ಇದೇನು?
ಇದು ನೀರು.
ಹಾಂ ಆಯಿತು, ನಾನು ಎಲ್ಲ ಕೊಡಿಲಿ, ಇವು ಮೂರನ್ನು ಕೊಡು. ವಾವ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ತಡಿ ತಡಿ ತಡಿ, ಕೊಡ್ತೀನಿ ಇರು.
ಇದು ನೀನು.
ಹಾಂ ಆಯಿತು, ನಾನು ಇದು.
ನೀನು.
ಹಾಂ ಆಯಿತು, ನಾನು ಇದು.
ಇದು ನಾನು.
ಓ, ನೀನು ಯೆಲ್ಲೋ ಕಲರ್. ಹಾಂ ಆಯ್ತು, ಈಗ ಬೇರೆ ತೋರಿಸು, ಬೇರೆ ಏನಾದ್ರು ತೋರಿಸು.
ಇದು ವೇಕಿಂಗ್.
ಹ್ಞೂ ಆಯಿತು, ಅದನ್ನು ಬೇ ಅತ್ಲಾಗೆ.
ಅಪ್ಪ, ವೇಸ್ಟಿದೆ ತೋರಿಸ್ತೀನಪ್ಪ.
ಹ್ಞೂ ಆಯಿತು. ಏ ಫಿಶ್ ತೋರಿಸ್ನಿಲ್ಲ, ಫಿಶ್ ತೋರಿಸು.
ಅಯ್ಯೋ ಅಪ್ಪ,
ಇಲ್ಲಿದೆ ಫಿಶ್ಶು.
ಅಪ್ಪ ನೋಡಿ, ಇದು ಹಿಂಗೇನೆ.
ಹ್ಞೂ. ಹಾಂ, ಆಯಿತು. ಎಲ್ರಿಗೂ ಬಾಯ್ ಮಾಡು.
ಆ, ಇವು ಇವೆಲ್ಲ ತೋರಿಸಿಲ್ಲ.
ತೋರ್ಸಪ್ಪ, ಇವೆಲ್ಲ ತೋರಿಸ್ಬಿಡು.
ಇದು ಕಿಂಗಿಂಗು.
ಆಯಿತು, ಜಲ್ದಿ ಜಲ್ದಿ ತೋರಿಸ್ಬಿಡು, ವಿಡಿಯೋ ಲೆಂತಿ ಆಗುತ್ತೆ.
ಇದನ್ನು ಅದು
ಜಲ್ದಿ ಜಲ್ದಿ ತೋರಿಸ್ಬಿಡು. ಜಲ್ ಹ್ಞೂ ಜಲ್ದಿ ಜಲ್ದಿ ತೋರಿಸ್ಬಿಡು, ವಿಡಿಯೋ ಲೆಂತ್ ಆಗುತ್ತೆ.
ಮಂಗೋಳದು ಅದು. ಇದು ಪೀಕಿಂಗ್ ಪೀಕಿಂಗು, ಇದು ಮಿಕ್ಸಿಂಗು, ಇದು ಕಾಕಿಂಗು, ಇದು ಪೀಕಿಂಗು, ಇದು ತೂತಿಂಗು, ಇದು ಕಾಕಿಂಗು, ಇದು ಕಾಕಿಂಗ, ಇದು ಕೋಟಿಂಗು, ಇದು ಟೇಟಿಂಗು, ಇದು ಕಾತಿಂದು, ಇದು ಕಾತಿದ್ದು, ಇದು ಕಾತಿದ್ದು.
Okay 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 ಓಕೆ <laughs> okay okay ಹಾಂ ಓಕೆ ಹಾಂ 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 ಸರಿ, ಆಯಿತು.
ಎಸವ ತಿಂದಿದ್ದಾವ.
ವಾವ್, ಎಷ್ಟೊಂಥರ ಇದೆ.
ಹ್ಮ್.
ಇಲ್ಲಿ ಇಲ್ಲಿ ಕುತ್ಕೊ ನೀನೀಗ. ಎಷ್ಟೊಂಥರ ಇದೆ, ಕುತ್ಕೋ. ಚಕ್ಳ ಬಳೈಕೋ, ಚಕ್ಳ ಬಳೈಕ. ಹಾಂ, ನೋಡಿ ನೋಡಿ ಫ್ರೆಂಡ್ಸ್, ನನ್ನ ಮಗಳದು ಎಷ್ಟೊಂಥರ ಇದೆ ಟಾಯ್ಸು. ಚಿಕ್ಕ ಚಿಕ್ಕ ಟಾಯ್ಸ್ ಇದು ಎಲ್ಲ. ಕತ್ತೆತ್ತಪ್ಪ. ವಾವ್, ನೀನು ತುಂಬ ಇಷ್ಟನಾ ನಿನಗೆ?
ಅದು ತುಂಬಾ ಈಗ ಅಲ್ಲ. ಹ್ಮ್
ಆಯಿತು, ಈಗ ಎಲ್ಲ ತುಂಬ್ದು ಇಟ್ಕೊಬಿಡು, ಸರಿನಾ?
ಹ್ಮ್ ಹ್ಮ್
ಆಮೇಲಿಂದ ಎಲ್ರಿಗೂ ಬಾಯ್ ಮಾಡಿ. ತುಂಬಿ ಇಟ್ಕೊಳ್ಳಪ್ಪ, ಎಲ್ಲ ಕಳ್ದೋಗುತ್ತೆ.
ತುಂಬ ಕೊಟ್ಟಿದ್ದೀನಲ್ಲ.
ಹಾಂ, ತುಂಬಿ ಇಟ್ಕೊಳ್ಳೋ ಮಗ್ನೆ, ತಗೋ, ತುಂಬಿ ಇಟ್ಕೋ, ಸರಿಯಾಗಿ ಇಟ್ಕೊಪ್ಪ.
ಅಯ್ಯೋ, ಅಬ್ಬ, ಅದು ಹಿಂಗೆ ಇದೆ.
ಆಯಿತು. ನೋಡಿ ಫ್ರೆಂಡ್ಸ್, ಇಷ್ಟೊಂಥರ ಚಿಕ್ಕ ಚಿಕ್ಕ ಟಾಯ್ಸ್ ಇದು, ಫುಲ್ ಸ್ಮಾಲ್ ಟಾಯ್ಸು. ನನ್ನ ಮಗಳು ಇಷ್ಟಪಟ್ಟು ತೊಗೊಂಡಿರೋದು ಇದೆಲ್ಲ. ನೋಡಿ ಹೇಗೆ ಯಾವ ಥರ ಇದೆ ಅಂತ. ಎಲ್ರಿಗೂ ಬಾಯ್ ಮಾಡು ಮಗ್ನೆ.
ಬಾಯ್ ಬಾಯ್.
ಇಲ್ಲಿ ತೀರ್ಕೊಂಡು ಮಾಡು. ಇಲ್ಲ, ಆ, ನಮ್ಮ ಅಪ್ಪನ ಚಾನಲ್ಗೆ
ನಮ್ಮ ಅಪ್ಪನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ don't forget ಅನ್ನೋ.
Please don't forget.
ಹಾಂ, ಓಕೆನಾ? ಬಾಯ್ ಹೇಳು, ಇನ್ನೊಂದ್ಸಲ ಹೇಳ್ಬಿಡು.
Bye bye.
Okay.